ಇವತ್ತು ಪತ್ರಕರ್ತರು ಅಂತಂದ್ರೆ ಸರ್ಕಾರಗಳು ಇರಲಿ ಶಾಸಕರು ಇರಲಿ ಕೆಲ ಅಧಿಕಾರಿಗಳು ಅಸ್ಪೃಶ್ಯತ ನೀತಿ ನಮ್ಮ ನಮ್ಮ ಮಧ್ಯೆ ಭೇದ ಭಾವ ಮಾಡ್ತಾನೆ ನಮ್ಮಲ್ಲಿ ಒಗ್ಗಟ್ಟು ಮುರಿಯುವುದಕ್ಕೆ ಏನೆಲ್ಲ ಸಾಧ್ಯನೋ ಆ ನಿಟ್ಟಿನಲ್ಲಿ ಬಹಳಷ್ಟು ಘಟನೆಗಳು ನಾವು ಈ ಹಿಂದೆ ನೋಡಿದಿವಿ ನೋಡ್ತಾನೆ ಇದು ಕಳೆದ ಒಂದು ಒಂದು ವರ್ಷದ ಹಿಂದೆ ಎ ಎಸ್ ನಡಹಳ್ಳಿ ಮುದ್ದೆ ಬೇಳದಲ್ಲಿ ಇದೇ ಪರಿಸ್ಥಿತಿ ಆಯ್ತು ಮತ್ತು ಬೇರೆ ಸಂಘಟನೆಯಲ್ಲಿ ಇದ್ದಂತ ಕರ್ಣಪ್ರಭ ವರದಿಗಾರಿಗೆ ಆದಾಗ ಯಾವ ಸಂಘಟನೆಯವರು ಧ್ವನಿ ಹತ್ತಲಿಲ್ಲ ಇಡೀ ರಾಜ್ಯಾದ್ಯಂತ ದೊಡ್ಡ ಮಠದಾಗಿ ಧ್ವನಿ ಮೊಳಗಿಸಿ ಆ ಶಾಸಕರು ಇದ್ದ ಹೋರಾಟ ನಡೆದಂತ ಸಂದರ್ಭದಲ್ಲಿ ಎ ಎಸ್ ನಡಹಳ್ಳಿಯವರು ಕ್ಷಮಾಪಣೆ ಕೇಳಿದ್ರು ಸಹ ಈ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸಿ ಒಂದು ಪ್ರತಿಧ್ವನಿಸಿ ಮುಂದಿನ ಅವರು ಚುನಾವಣೆಗೆ ಸೋಲು ಕಾಣುವಂತ ಪರಿಸ್ಥಿತಿ ಒಂದು ನಿರ್ಮಾಣ ಆಯಿತು ಇವತ್ತೇನು ಶಾಸಕರು ಇವತ್ತು ದುಡ್ಡಿನ ಮದ ಅಧಿಕಾರ ಮತದಿಂದ ಇವತ್ತು ಮಾತಾಡ್ತಾ ಇರ್ಬೋದು ದಯಮಾಡಿ ಅದನ್ನೆಲ್ಲ ಬಿಟ್ಟು ಏನು ನಿನ್ನೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷ ರವಿ ದೊಡ್ಡ ನನ್ನ ಗಮನಕ್ಕೆ ತಂದಂಗೆ ನಿನ್ನೆ ದಿನ ಶಾಸಕರಾದಂತ ಜಗದೀಶ್ ಗುಡುಗಂಟಿ ನಮ್ಮ ಪದಾಧಿಕಾರಿಗಳ ಮಧ್ಯೆ ಏನ್ ಜಟಾಪಟಿ ನಡೀತು ಏನ್ ಕೆಲವು ವಿಚಾರ ಆಯಿತು ಆ ವಿಡಿಯೋದಲ್ಲಿ ನಾನು ನೋಡಿದಂಗೆ ಜೊತೆಗೆ ಇವತ್ತು ಸಂಕ್ಷಿಪ್ತ ವರದಿ ಜಮಖಂಡಿಂದ ಬಂದು ಇವತ್ತು ಬಾಗಲಕೋಟೆಗೆ ವರದಿ ನೀಡಿದಂತ ನಮ್ಮ ರವಿ ದೊಡ್ಡಮನೆಯವರ ವರದಿ ಅನ್ವಯ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಮಾನ್ಯ ಶಾಸಕರೇ ದಯಮಾಡಿ ಅದನ್ನೆಲ್ಲ ಬದಿಗೊತ್ತಿ ನೋಡಿ ಇವತ್ತೇನು ನೀವು ಹೇಳಿದ್ರೋ ನಮ್ಮ ಸಂಘ ರಿಜಿಸ್ಟರ್ ಆಗಿಲ್ಲ ಇರೋದು ಒಂದೇ ಸಂಘಟನೆ ಅಂತ ಏನು ಪೂರ್ವಾಗ್ರಹ ಪೀಡಿತರಾಗಿದ್ರೋ ದಯಮಾಡಿ ಆ ಕಣ್ಣಿಗೆ ಬಂದಿರುವ ಅಧಿಕಾರದ ಮದ ಏನಿದು ಪೊರೆ ಅದನ್ನ ಕಳಿಸಿ ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನೀ ವೇದಿಕೆ ಮೂಲಕ ಪತ್ರಕರ್ತರಿಗೆ ನಮ್ಮ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಇದು ಶಾಸಕರಿಗೆ ನೋಡು ಅಂತ ಹೇಳ್ತಾ ಕನಿಷ್ಠ ತಿಳುವಳಿಕೆ ಒಬ್ಬ ಶಾಸಕರಾದಂತ ಸುಮ್ನೆ ಮಾತಾಡೋ ತವಲಿಗೆ ಏನ್ ಬೇಕು ಮಾತಾಡ್ಬೇಡ ಇವತ್ತು ಅಧಿಕಾರಿ ವರ್ಗದವ್ರು ಸೆಲೆಕ್ಟ್ ಮಾಡಕ್ ಇದಾರೆ ಇಲ್ಲಿವರೆಗೆ ಪ್ರತಿ ವರ್ಷ ನಡ್ಕೊ ನಡೆದುಕೊಂಡು ಬಂದ ರೀತಿಯಲ್ಲಿ ಆ ತಹಸೀಲ್ದಾರ್ ಮುಖಾಂತರ ಸಮಿತಿಯಲ್ಲಿ ಯಾರಿಗೆ ಏನಿಲ್ಲ ಪ್ರತಿ ಸಂಘಟನೆಗೆ ಗುರುತಿಸಿ ಪತ್ರಕರ್ತರ ಸಂಘಟನೆ ಒಬ್ಬೊಬ್ಬರಿಗೆ ಆ ಸಂಘದವ್ರು ಯಾರು ಹೇಳ್ತಾರೆ ಅವ್ರಿಗೆ ಕೊಡುವಂಥ ವಾಡಿಕೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇದೆ ಅದನ್ನ ಬಿಟ್ಟು ಏಕಾಗಿ ಪ್ರಪ್ರಥಮ ಬಾರಿಗೆ ಆಯ್ಕೆಯಾದ ಒಂದು ಶುಗಾರ್ ಫ್ಯಾಕ್ಟ್ರಿ ಮಾಲೀಕರಾದಂತ ನಿನಗೆ ಏನ್ ಗಂಧಗಾಳಿ ಗೊತ್ತಂತ ನೀನ್ ಪತ್ರಕರ್ತರ ಬಗ್ಗೆ ಮಾತಾಡ್ತ ಒಬ್ಬ ಪಿ ಎಸ್ ಗಳು ಇಂಟೆಲಿಜೆನ್ಸ್ ಇರ್ತತೆ ದಯಮಾಡಿ ಆ ನಿಟ್ಟಿನಲ್ಲಿ ಯಾರ ಬಗ್ಗೆನೆ ಒಂದು ಅವಹೇಳನಕಾರಿ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ನಿನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ಲಸ್ ನಿನ್ನ ಪಿ ಎಗಳಿಂದ ಅದು ರಿಜಿಸ್ಟ್ರೇಷನ್ ಆಯ್ತು ನಕಲು ಅಸಲು ಅಂತ ಬಾರಿ ಬಿಗಿ ಹಿಡಿದ್ರಿಂದ ಮಾತಾಡುವಂಥದ್ದು ಕಲಿ ಅಂತ ಈ ಸಂದರ್ಭದಲ್ಲಿ ನಿನಗೆ ಪಾಠ ಹೇಳಕ್ ನಾನು ಇಷ್ಟಪಡ್ತೀನಿ ಆದಷ್ಟು ನೀನು ಆಗಸ್ಟ್ ಹದ್ರು ಒಳಗಡೆ ಇದಕ್ಕೆ ನನಗೆ ಉದ್ದು ಬೆಳೆಸ್ಬೇಕಂತ ನನಗೆ ಇಷ್ಟ ಇಲ್ಲ ಆದಷ್ಟು ಏನ್ ತಪ್ಪು ಮಾಡಿದೀಯೋ ಸಂಘದ ರಿಜಿಸ್ಟ್ರೇಷನ್ ಇಲ್ಲ ಈ ತರ ಅಂತ ಹೇಳಿದಿಯೋ ದಯಮಾಡಿ ಇವನ್ನ ರೆಕಾರ್ಡ್ಗಳೆಲ್ಲ ನೋಡಿ ಆನ್ಲೈನ್ ಸರ್ಚ್ ಮಾಡು ಇಲ್ಲಾಂದ್ರೆ ಕೋಆಪರೇಟಿವ್ ಸೊಸೈಟಿ ಸಹಕಾರ ಸಂಘದಲ್ಲಿ ದಯಮಾಡಿ ನಿಮ್ಮ ಪಿ ನಿಮ್ಮ ಅಧಿಕಾರಿಗಳು ಮುಖಾಂತರ ಪರಿಶೀಲನೆ ನಡೆಸಿ ನಮ್ದು ರಿಜಿಸ್ಟ್ರೇಷನ್ ಇದ್ದಿದ್ದ ಮನವರಿಕೆ ಆದ್ಮೇಲೆ ದಯಮಾಡಿ ಇವತ್ತೇನಾಗಿದೆ ಅದು ಮುಂದುವರ್ಸೋದು ಬೇಡ ನಮ್ಮ ಒಂದು ಪದಾಧಿಕಾರಿಗಳು ಏನ್ ನೋವಾಗಿದೆ ಆ ನಿಟ್ಟಿನಲ್ಲಿ ಅವರ ಜೊತೆ ಮಾತಾಡಿ ಇದನ್ನ ಒಂದು ಅಂತ್ಯ ಆಡ್ಬೇಕಾಗಿ ನಮ್ಮಲ್ಲಿ ವಿನಯ ಪೂರ್ವಕ ವಿನಂತಿ ಮಾಡ್ತಾ ಇದ್ದೀನಿ ಇದಕ್ಕೂ ನೀನು ಅದ್ದು ಮೀರಿ ಹೋಯ್ತಂದ್ರೆ ನೀನಿದ್ರೆ ನಿನ್ನ ಮನೆ ಕೋಟ್ಯಾಧಿಪತಿ ನೀನಿದ್ರೆ ನಿನ್ನ ಕ್ಷೇತ್ರಕ್ಕೆ ಶಾಸಕ ಪ್ರತಿಯೊಬ್ಬರಿಗೂ ನಿಂತ್ಕೊಂಡ್ಬಿಟ್ಟು ಇವತ್ತು ಮಾಡಂತ ಕೆಲಸ ನಿಮ್ಮ ಜಮಖಂಡಲ್ಲಿ ಬಹಳಷ್ಟು ಇದಾವೆ ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಇವತ್ತು ಕಬ್ಬಿನ ಗದ್ದೆಗಳಾಗಿ ಎಲ್ಲಿ ಬೇಕಾದಲ್ಲಿ ನೀರ್ ನಿಲ್ಲಂತ ಪರಿಸ್ಥಿತಿ ಅನೇಕ ಜನಕ್ಕೆ ಏನು ಸವಲತ್ತು ಇಲ್ಲ ಅಧಿಕಾರಿಗಳಿಗೆ ಕೈಕಾಲು ಮುಗಿದು ಹೋಗರಿತೀನಿ ನನ್ನ ಕೈಲ ಗ್ರ್ಯಾಂಡ್ ಆಗ್ತಾ ಇಲ್ಲ ಅಧಿಕಾರಿಗಳು ನೀವೇನೋ ಸಂಭಾಳಿಸಿ ಮಾಡಿ ಅಂತ ಗೋ ಇವತ್ತು ನಿಮ್ಮ ಕ್ಷೇತ್ರದ ಜನತೆ ನಿನ್ನೆಯಿಂದ ಕಂಟಿನ್ಯೂ ಆಗಿ ನನಗೆ ಫೋನ್ ಮಾಡ್ತಾ ಇದ್ದ ದಯಮಾಡಿ ಯಾವುದೇ ಪತ್ರಕರ್ತನ ಇನ್ನೊಂದು ರೀತಿಯಿಂದ ಅಂತ ಈ ಸಂದರ್ಭದಲ್ಲಿ ನಿನಗೆ ಒಂದು ಮನವಿ ಮಾಡ್ತಾ ನೀನೇನಾದ್ರೂ ಆಗಸ್ಟ್ ಹತ್ರ ಕೇಳ್ದಾ ಇದ್ರೆ ಹತ್ರ ನಂತರ ಇಡೀ ರಾಜ್ಯಾದ್ಯಂತ ನಾನು ಹೋರಾಟ ಕರೆ ಕೊಟ್ಟು ರಾಜ್ಯಪಾಲರಿಗೆ ನಿನ್ನ ಉಂಗು ತಂದ ಕುರಿತು ನಿನ್ನ ಮೇಲೆ ಕ್ರಮ ಆಗ್ಬೇಕನ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಧರಣಿ ಮೂಲಕ ಒಂದು ಮೆಮರಂ ಸಲ್ಲಿಸೋದ್ರ ಮೂಲಕ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ನಾನು ಕರೆ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಆಗಸ್ಟ್ ಹದಿನೈದಕ್ಕೆ ನಮ್ಮ ಡಿ ಬಿ ಬಾಬು ನಮ್ಮ ಜಿಲ್ಲಾಧ್ಯಕ್ಷ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ ಎಲ್ಲಾ ತಾಲೂಕಿನ ಪತ್ರಕರ್ತರು ಆಗಸ್ಟ್ ಹದಿನೈದು ಜಮಖಂಡಿ ಅಲ್ಲಿ ಏನು ಕ್ರೀಡಾಂಗಣದಲ್ಲಿ ಇವತ್ತೇನು ಧ್ವಜಾರೋಹಣ ಕಾರ್ಯಕ್ರಮ ಇದೆ ಅದಕ್ಕೆ ಯಾವುದೇ ನಾವು ಒಂದು ರಾಷ್ಟ್ರಕ್ಕೆ ಏನು ಲಾಂಛನ ಇದೆ ಒಂದೇನಿದೆ ಅದಕ್ಕೆ ನಾ ಗೌರವಿಸಿ ಶಾಸಕರು ಮಾಡಿದಂತ ಪತ್ರಕರ್ತರಿಗೆ ಅವಮಾನದ ದೃಷ್ಟಿಯಿಂದ ಅವರಿಗೆ ಕಪ್ಪು ಬಟ್ಟೆ ತೋರಿಸುವುದ ಮುಖಾಂತರ ಅವರ ಕಾರ್ಯವೈಖರಿನ ನಾವು ಕಾಣಿಸೋ ಕೆಲಸ ಖಂಡಿತವಾಗಿ ಆಗ್ತದೆ ಈ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ ಶಾಸಕರೇ ಇನ್ ಮುಂದೆ ಎಲ್ಲರ ಭಾವನೆಗಳಿಗೆ ಬೆಲೆ ಕೊಟ್ಟು ಅವನು ಬಡವ ಬಲಿದ ಮತ್ತೊಬ್ರು ಇರ್ಬೋದು ಪ್ರತಿಯೊಬ್ರು ಅವ್ರ ಮನೆತನಕ್ಕೆ ಅವ್ರ ಭಾವನೆಗಳಿಗೆ ಅವರ ಜೀವನಕ್ಕೆ ಸ್ವಾಭಿಮಾನಕ್ಕೆ ಅವರೇ ಶ್ರೀಮಂತರೇ ಹೊರ್ತು ನಿನ್ನ ರೀತಿ ಫ್ಯಾಕ್ಟ್ರಿ ಇಲ್ಲ ನಿನಗೇನು ಇವತ್ತು ಅಧಿಕಾರ ಇದೆಯಲ್ಲ ಅದು ಶಾಶ್ವತ ಪ್ರತಿಯೊಬ್ಬರಿಗೆ ಅಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಇನ್ ಸಾಕ್ಬೇಕಂದ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಇದು ಎಚ್ಚರಿಕೆ ಅಲ್ಲ ನಿನಗೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಳಕಳಿಯ ಮನವಿ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ